Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ನಾನು ತೋಟದ ಹತ್ರ ಬಂದಿದ್ದೀನಿ. ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ಇಲ್ಲಿ ಇದು ಕುಂಬಳ ಗಿಡ ತೆಂಗಿನ ಗಿಡಕ್ಕೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಹಿಂಗೆ ಫುಲ್ಲು ಬಂದ್ಬಿಟ್ಟಿದೆ, ಕೆಳಗಿಂದ ಅಂಟ್ಕೊಂಡ್ಬಿಟ್ಟಿದೆ. ಈ ಕಡೆ ಪಪ್ಪಾಯ ಫುಲ್ಲು ಬಣ್ಣ ಬಂದಿದೆ, ಕೀಳಬೇಕು ಅದನ್ನು, ಕಿತ್ತಿಲ್ಲ ಇನ್ನು. ಮತ್ತು ಇಲ್ಲೇ ಇದೆಯಲ್ಲ, ಇಷ್ಟು ಒಣಗಿರೋದಿಲ್ಲ, ಇದು ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ನೋಡಿ, ಕಾಣಿಸ್ತಿದೆಯಲ್ಲ, ಫುಲ್ ಅಲಸಂದೆಕಾಯಿ ಎಲ್ಲ ಒಣಗಿಬಿಟ್ಟಿದೆ. ಆದರೆ ಕಾಳು ಇದ್ರಲ್ಲಿ ಜಾಸ್ತಿ ಇಲ್ಲ, ಅದನ್ನೆಲ್ಲ ಕುಡಿಕೋಬೇಕು ನಾನು. ಇವಾಗ ಒಣಗಿರೋದನ್ನೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಒಂದು ಕಡೆ ಹಾಕಿರ್ತೀನಿ, ಕೊನೆಗೆ ನಾನು ಕ್ಲೀನ್ ಮಾಡ್ಕೋತೀನಿ. ಕಾಳು ಎಷ್ಟು ಸಿಗುತ್ತೋ ಗೊತ್ತಿಲ್ಲ, ಎಲ್ಲದೂ ಫುಲ್ಲು ಅಂದರೆ ಕಾಳು ಕೆಲವೊಂದರಲ್ಲಿ ಇಲ್ಲವೇ ಇಲ್ಲ, ಹಂಗಾಗಿದೆ. ಅದಕ್ಕೆ ಇದನ್ನೆಲ್ಲನ ಇವಾಗ ಬಿಡಿಸ್ಕೋಬೇಕು ಒಣಗಿರೋದು. ಇದನ್ನು ನಾನು ಬಿಡಿಸ್ಬಿಟ್ಟು ಆಮೇಲೆ ಏನು ಮಾಡ್ತೀನಿ, ಅವರೆ ಗಿಡ ನೋಡಿ, ಅವರೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಹೂವು ಆಗಿದೆ. ನಿನ್ನೆ ಔಷಧಿ ಹೊಡೆದೆ ನಾನೇ. ಔಷಧಿ ಹೊಡೆದ್ರೆ ಹುಳ ಎಲ್ಲ ತಿಂದ್ಬಿಟ್ಟಿದೆ ಆವಾಗಲೇ, ಅದು ಕಾಯಿ ಚೊಟ್ಟಾಗಿದೆ ನೋಡಿ. ಇದಕ್ಕೆ ಅಲಸಂಡೆ ಬಳ್ಳಿಗೆ ಈ ಥರ ಗ್ರಿಪ್ ಸಿಕ್ಕಿದ್ರೆ ಎಷ್ಟೊಂದು ಕಾಯಿ ಬಿಡುತ್ತೆ ನೋಡಿ. ಇದೇ ಫಸ್ಟ್ ಟೈಮ್ ಇನ್ನೂ ಒಣಗಿರೋದು ಬಿಡಿಸ್ತಾ ಇರೋದು ನಾನು. ಇದೆಲ್ಲ ಬಿಡಿಸಿದ್ದಾದ್ಮೇಲೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಎಷ್ಟು ಬಿಡಿಸಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಮೂರು ಕಾಯಿನೂ ಒಂದೇ ಹತ್ರ ಕೂತಿದ್ದಾವೆ. ಇಲ್ಲೆಲ್ಲ ನೋಡಿ, ಗಿಡದಲ್ಲೆಲ್ಲ ನೇತಾಡ್ಕೊಂಡು ಬಿದ್ದಿದೆ. ಇದು ಆ್ಯಕ್ಚುಲಿ ದಾಸವಾಳ ಗಿಡ ಇರೋದು, ಅದನ್ನೆಲ್ಲ ಅಡೆಗೆ ಹಾಕೊಂಡ್ಬಿಟ್ಟು ಅದು ಮುರಿದಾಗ್ತಿದೆ. ಅದೆಲ್ಲ ಇದು ಕೊನೆ ಆಗಬೇಕಾದ್ರೆ ಕುಂಬಳ ಗಿಡ ದಾಸವಾಳ ಗಿಡ ಎಲ್ಲನ ಹಾಳು ಮಾಡಿಬಿಡುತ್ತೆ ಅದು. ಈ ಸೊಪ್ಪಿಂದ ನಾನು ಈ ಅಗಸೆಕಾಯಿನ ಕಿತ್ಕೊಂಡಿದ್ದೀನಿ. ಇದು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಅಲಸಂದೆಕಾಯಿ ಬಿಡಿಸ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಕಿತ್ಕೊಂಡೆ. ಇಷ್ಟು ಸಿಕ್ಕಿದೆ ಈಗ. ಇದು ಸಕ್ಸೆಕಾಯಿ ನಾನು ಕಿತ್ಕೊಂಬಂದಿದ್ನಲ್ವ, ಅಗಸೆಕಾಯಿನೆಲ್ಲನೂ ನಾನು ಅದನ್ನು ಹಿಂದಗಡೆ ಮತ್ತು ಮುಂದಗಡೆ ಎರಡನ್ನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಲಸಂದೆ ಕಾಳು ಕೂಡ ಸುಲಿದು ಮುಂಚೆನೇ ಇಟ್ಟಿದ್ರಿಂದನ ಚೂರು ಚೂರು ಮೊಳಕೆ ಬಂದುಬಿಟ್ಟಿತ್ತು. ಸ್ವಲ್ಪ ಸ್ವಲ್ಪನೇ ಒಂಥರ ಮೊಳಕೆ ಬಂದುಬಿಟ್ಟಿದ್ವು ಕಾಳು. ಹಸಿ ಕಾಳಲ್ವ, ಏನು ಮೊಳಕೆ ಬಂದರೆ ನಾವು ತಿನ್ಬೋದು. ಈ ಕಾಯಿ ಬಂದ್ಬಿಟ್ಟು ಇಷ್ಟಿಷ್ಟು ಉದ್ದಕ್ಕೆ ಇರುತ್ತೆ ಅದು. ಒಳ್ಳೆ ರುಚಿಯಾಗುತ್ತೆ, ತುಂಬ ಹೆಲ್ದಿ ಫುಡ್ ಅಂತಲೂ ಹೇಳ್ಬೋದು ಇದನ್ನು.
ಹೆಲ್ದಿ ಫುಡ್ಡು ಅಂತಲೂ ಹೇಳ್ಬೋದು ಇದನ್ನು. ಏಕೆಂದರೆ ಅದು ವರ್ಷಕ್ಕೊಮ್ಮೆ ಅಷ್ಟೇ ಬಿಡೋದದು. ಅದನ್ನು ಒಂದು ಸಲನಾದರೂ ತಿನ್ನಲೇಬೇಕು. ಏಕೆಂದರೆ ಜಂತುಳು ಅಂತಂದು ಹೇಳ್ತಾರಲ್ವ, ಇದನ್ನು ತಿನ್ನೋದ್ರಿಂದ ಕಂಟ್ರೋಲಿಗೆ ಬರುತ್ತಂತೆ. ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಅದು ಸರ್ವೇ ಸಾಮಾನ್ಯ ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ ಜಂತು ಹುಳಿನ ಪ್ರಾಬ್ಲಮ್ಮು. ಅದಕ್ಕೆ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಿಂತ ಈ ಥರದ್ದು ಮಾಡಿಕೊಂಡು ಪಲ್ಯ ಥರ ಮಾಡಿಕೊಂಡು ತಿನ್ಬೋದು. ಇದನ್ನು ಒಂದು 2 ಟೈಮ್ಗೆ ನಾನು ಆಗುವಷ್ಟು ಮಾಡ್ಕೊಂಡಿದ್ದೀನಿ. ನಾವು ಮೂವರೇ ಅಲ್ವ ಇರೋದು, ನನಗೆ ಮಧ್ಯಾಹ್ನ ಮತ್ತು ರಾತ್ರಿಗೆ 2 ಟೈಮ್ಗೂ ಪಲ್ಯ ಆಗುತ್ತೆ. ಅದನ್ನು ಕಾಳು ಮುಳುಗೋವಷ್ಟು ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ಯಾಕೆಂದರೆ ಕಾಯಲ್ಲಿ ಹಾಲು ಥರ ಬರುತ್ತೆ ಅದು, ಅದೇನು ವಿಷ ಏನಾಗಲ್ಲ, ಹಾಲು ಥರ ಬರುತ್ತೆ ಅಷ್ಟೇ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ತೊಳೆದು ಉಪ್ಪು ಹಾಕ್ಬಿಟ್ಟು ಕಾಳು ಮುಳುಗೋವಷ್ಟು ನೀರು ಮಾತ್ರ ಹಾಕಿ ಒಂದು 2 ವಿಷಲ್ ಕೂಗಿಸ್ಕೋಬೇಕು. ಸಾಫ್ಟಾಗಿ ಒಂದು ಅಂದರೆ ಕಾಯೆಲ್ಲನೂ ಓವರ್ ಬಾಯ್ಲ್ ಏನು ಆಗಲ್ಲ, ತುಂಬ ಚೆನ್ನಾಗಿ ಬೆಂದಿರುತ್ತೆ 2 ಕೂಗಿಸ್ಕೊಂಡ್ರೆ. ಅದನ್ನು ನಾನು ಕೂಗಾಕಿಟ್ಬಿಟ್ಟು ನಾನು ಈ ಕಡೆ ಕಡಲೆ ಬೀಜ ಕೂಡ ಹುರ್ಕೋತಿದ್ದೀನಿ. ಕಡಲೆ ಬೀಜ ಏನಕ್ಕೆ ಹುರ್ಕೋತಿದ್ದೀನಿ ಅಂದ್ಕೊಂಡ್ರಾ, ಪಲ್ಯಕ್ಕೆ ಇದನ್ನು ಕಡಲೆ ಬೀಜದ ಪುಡಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬ ರುಚಿಯಾಗುತ್ತೆ. ಅದಕ್ಕೋಸ್ಕರ ಕಡಲೆ ಬೀಜ ಪುಡಿನ ನಾನು ಮಾಡ್ಕೋತಿದ್ದೀನಿ. ಕಡಲೆ ಬೀಜ ಕಪ್ಪು ಆಗೋ ಹಾಗೆ ನಾವು ಮಾಡ್ಕೋಬಾರ್ದು, ಕೈ ಬಿಡದೇ ಆಡಿಸ್ತಾನೇ ಇದ್ದರೆ ಅದು ಬ್ರೌನ್ ಕಲರ್ ಬಂದುಬಿಡುತ್ತೆ. ಕಡಲೆ ಬೀಜ ಪ್ರತಿಯೊಂದು ಬ್ರೌನ್ ಕಲರ್ ಬರುತ್ತೆ ಕೈ ಬಿಡದೆ ಆಡಿಸ್ತಾ ಇದ್ದಾಗ. ಕೈ ಬಿಟ್ಟರೆ ಕಪ್ಪಾಗುತ್ತೆ, ಕಪ್ಪಾಗಿದ್ದು ಅಷ್ಟು ರುಚಿ ಇರಲ್ಲ. ಅದಕ್ಕೋಸ್ಕರ ಹೀಗೆ ಹುರ್ಕೋತಾ ಇರಬೇಕು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಆಲ್ ಅಂತ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನೀವು ನನ್ನ ವೀಡಿಯೋನ ಮೊದಲು ನೀವು ನೋಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ವಿಡಿಯೋನ ಅಂತ ಕೇಳ್ಕೊತೀನಿ. ಈಗ ನಾನು ಬೇಯಿಸಿರೋ ಅಂಥ ಕಾಳನ್ನು ಸಪ್ರೇಟ್ ಮಾಡಿಕೊಂಡು ಸಪ್ಪು ನೀರನ್ನ ಬೇರೆ ಮಾಡ್ಕೊಂಡಿದ್ದೀನಿ. ಸಪ್ಪು ನೀರಲ್ಲಿ ಬಸ್ಸಾರು ಮಾಡ್ಕೋಬೋದು, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಾನಿಲ್ಲಿ ಸಾರು ಮಾಡ್ಕೊಂಡಿದ್ದೀನಿ. ರೆಸಿಪಿ ನಂದು ಹೋದ ವೀಡಿಯೋದಲ್ಲಿದೆ, ನೀವು ಒಂದ್ಸರಿ ಚೆಕ್ ಮಾಡಿ ನನ್ನ ಚಾನಲ್ಗೆ ಹೋಗಿ ಸಿಗುತ್ತೆ. ನಾನು ಬಸ್ಸಾರು ರೆಸಿಪಿ ಮಾಡಿದ್ದೀನಿ. ಇದನ್ನು ನಾನು ಬಸ್ಸಾರು ಕೂಡ ಮಾಡ್ಕೊಂಡಿದ್ದೆ. ಇಲ್ಲಿ ಪಲ್ಯ ಮಾತ್ರ ತೋರಿಸ್ತಾ ಇದ್ದೀನಿ. ಸಾಸಿವೆ ಹಾಕಿ, ಎಣ್ಣೆ ಹಾಕಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಗೋಲ್ಡ್ ಫ್ರೈ ಆಗೋವರೆಗೂ, ಈರುಳ್ಳಿ ಗೋಲ್ಡ್ ಕಲರ್ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಏಕೆಂದರೆ ಎಣ್ಣೆಯಲ್ಲೇ ಈರುಳ್ಳಿ ಫ್ರೈ ಆಗಬೇಕು, ಇಲ್ಲಿ ಏನು ನೀರೇನು ನಾವು ಹಾಕ್ತಾ ಇಲ್ವಲ್ಲ, ಅದಕ್ಕೆ ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿ ಸಿಕ್ಬಿಡುತ್ತೆ. ಈ ಥರ ಫ್ರೈ ಮಾಡ್ಕೋಬೇಕು. ಉಪ್ಪು ನಾವು ಆ್ಯಕ್ಚುಲಿ ಕಾಳಿಗೆ ಹಾಕಿ ಬೇಯಿಸಿರೋದ್ರಿಂದನೇ ಇಲ್ಲಿ ಈರುಳ್ಳಿಗೆ ಹಾಕೋ ನೆಸಸರಿನೇ ಇರಲ್ಲ. ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಈರುಳ್ಳಿಗೆ ನಾವು ಇಟ್ಕೊಂಡಿರೋ ಅಂಥನ ಕಾಳನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಾಯಿನೂ ಅಷ್ಟೇ ನೀಟಾಗಿ ಬೆಂದಿದೆ. ಆದರೆ ಅಷ್ಟೊಂದೇನು ಅದು ಓವರ್ ಬಾಯ್ಲ್ ಆಗಿಲ್ಲ. ನೋಡಿ, ಕದ್ರುಕೊಂಡಿಲ್ಲ ಅದು. ಇಲ್ಲಾಂದರೆ ಅದು ಪಿಚಿ ಪಿಚಿ ಅನ್ನೋ ಥರ ಆಗೋಗ್ಬಿಟ್ಟಿರುತ್ತೆ. ಕಾಳು ಮತ್ತು ಕಾಯಿ ಎರಡೂ ಮೀಡಿಯಮ್ಮಾಗಿ ನೀಟಾಗಿ ಬೆಂದಿದೆ. ಅದಕ್ಕೆ ತುರಿದಿಟ್ಕೊಂಡಿರೋಂಥ ಕಾಯಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ನಾವು ಅದನ್ನು ಇದು ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಕಾಯಿ ಹಾಕೋದ್ರಿಂದನ ಒಳ್ಳೆ ರುಚಿ ಇರುತ್ತೆ. ಹಾಗೆ ಸ್ವಲ್ಪ ಫ್ರೈ ಮಾಡಲೇಬೇಕು ಅದನ್ನು. ಇದಕ್ಕೆ ಕೊತ್ತಂಬರಿ ಎಲ್ಲ ಏನು ಹಾಕೋ ಹಾಗೇನಿಲ್ಲ, ಬೇಕಿದ್ದರೆ ಹಾಕ್ಕೋಬೋದು, ನಾನಿಲ್ಲೇನು ಹಾಕಿಲ್ಲ. ಕಡಲೆ ಬೀಜ ಪುಡಿನ ನೀವು ಸ್ಟವ್ ಆಫ್ ಮಾಡಿ ಕೊನೆಯದಾಗಿ ಹಾಕ್ಕೋಬೇಕು. ಏಕೆಂದರೆ ತಳ ಹಿಡಿದ್ಬಿಡುತ್ತೆ ಕಡಲೆ ಬೀಜದ ಪುಡಿ. ಹಾಗಾಗಿ ಸ್ಟವ್ನ ಆಫ್ ಮಾಡಿಬಿಡಬೇಕು. ಕಾಯಿ ಹಾಕಿದ ಮೇಲೆ ನೋಡಿಕೊಂಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಇಲ್ಲಾಂದರೆ ಅದು ಒಂದೇ ಕಡೆನೇ ಕುತ್ಕೊಂಡ್ಬಿಡುತ್ತೆ ಕಡಲೆ ಬೀಜದ ಪುಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ರುಚಿಯಾಗಿರುವಂತಹ ಪಲ್ಯ ರೆಡಿಯಾಗುತ್ತೆ. ವರ್ಷಕ್ಕೆ ಒಂದೇ ಸರಿ ಇದು ಕಾಯಿ ಬಿಡೋದು ನಮಗೆ ಸಿಗೋದು. ನಾವು ಆ ಟೈಮಲ್ಲಿ ಈ ಥರ ಮಾಡಿಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದನ್ನೂ ಎಲ್ಲ ಥರನೂ ಅದು ಮೇಂಟೈನ್ ಮಾಡುತ್ತೆ ನಮ್ಮ ದೇಹಕ್ಕೆ. ಈಗ ಟ್ಯಾಬ್ಲೆಟ್ಸ್ ತೊಗೊಳ್ಳೋ ನೆಸೆಸರಿನೇ ಇರಲ್ಲ. ಮಕ್ಳುಗಳಿಗೂ ಅಷ್ಟೇ ಈ ಥರ ಪಲ್ಯ ಮಾಡಿಕೊಡೋದ್ರಿಂದನ ಮಕ್ಕಳಿಗೆ ಇದನ್ನೆಲ್ಲ ಮಾತ್ರೆಗಳು ಕೊಡೋ ಇದಿರಲ್ಲ, ಅವಶ್ಯಕತೆ ಇರಲ್ಲ, ಜಂತುಳಿನ ಪ್ರಾಬ್ಲಮ್ ಎಲ್ಲ ಇರಲ್ಲ. ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ ಪ್ಲೀಸ್.